ನಮಸ್ಕಾರ ಸರ್, ನಾನು Nera nudi ಸುದ್ದಿವಾಹಿನಿ ಸಂಪಾದಕ ಇಸ್ಮಾಯಿಲ್ ಶೇಖ್ ಮಾತಾಡೋದು ಸರ್. ಸರ್, ಇದು ಭಾಗಪ್ಪ ಹರಿಜನ್ ಹಿನ್ನೆಲೆ ಏನು ಸರ್? ಈಗೇನು ಕುಖ್ಯಾತಿ ಹೆಸರು ಪಡೆದಂಥ ಭಾಗಪ್ಪ ಹರಿಜನ್ ಅವರು ನಿನ್ನೆ ತಾನೇ ರಾತ್ರಿ ಅವ್ರದ್ದೊಂದು ಕೊಲೆ ಆಗಿದೆ ವಿಜಯಪುರ ನಗರದಲ್ಲಿ, ಮದೀನಾ ನಗರದಲ್ಲಿ ಆಗಿರ್ತಕ್ಕಂಥ ಕೊಲೆ. ಇವರ ಭಾಗಪ್ಪ ಹರಿಜನ್ ಹಿನ್ನೆಲೆ ಏನು ಸರ್ ಅಂತ?
ಸುಮಾರು 3 ದಶಕಗಳಿಂದ ಭೀಮಾ ತೀರದ ಹಂತಕರನ್ನು ಹತ್ತಿರದಿಂದ ಕಂಡಂಥ ಪತ್ರಕರ್ತ ನಾನು. 1990ರ ಸಾಲಿನಲ್ಲಿ ದೇವಣಗಾಂವದಲ್ಲಿ ಕೇಸಪ್ಪ ತವರ್ಕಡ, ಶಿವಾಜಿ ಬೋರ್ಗಿ, ಚಂದಪ್ಪ ಹರಿಜನ್ ಭೀಮಾ ತೀರದಲ್ಲಿ ಕಲಬುರಗಿ ಮತ್ತು ಬಿಜಾಪುರ ಹಾಗೂ ನೆರೆಯ ಮಹಾರಾಷ್ಟ್ರದಲ್ಲಿ ತಮ್ಮದೇ ಆದಂಥ ಅಪರಾಧ ಲೋಕದಲ್ಲಿ ಹೆಸರು ಮಾಡಿದವರು. ಆ ಒಂದು ಸಂದರ್ಭದಲ್ಲಿ ಸಿಂದಗಿ ತಾಲೂಕಿನ ಈಗಿನ ಆಲ್ಮೇಲ್ ತಾಲೂಕಿನ ಬ್ಯಾಡಗೇಳ್ ಗ್ರಾಮದ ಭಾಗಪ್ಪ ಹರಿಜನ್ 1998ರಲ್ಲಿ ಅದೇ ಬ್ಯಾಡಿಗಾಳಿನ ಆಸಂಗಿಹಳ ಎನ್ನುವ ಕುಟುಂಬದ ವ್ಯಕ್ತಿಯನ್ನು ಲಕ್ಷ್ಮೀ ಗುಡಿಯ ದೇವಸ್ಥಾನದ ಮುಂದೆ ಮಂಡಲ ಬರೆದು ಬರ್ಬರವಾಗಿ ಕೊಲೆಗೈತಾನೆ. ಆ ಕೊಲೆಗೈದ ನಂತರ ಅವನಿಗೆ ಆತನಿಗೆ ಬೆನ್ನು ಬಿದ್ದ ಆಸಂಗಿಗಳ ಕುಟುಂಬದವರು ಅವನಿಗೆ ದೂಷಿಸಿದ್ದೇ ಈ ಚಂದಪ್ಪ ಹರಿಜನ, ಕೇಸಪ್ಪ ತವರ್ಕಡ್, ಶಿವಾಜಿಯವರ ಟೀಮು. ಆ ಸಂದರ್ಭದಲ್ಲಿ ಆಸಂಗಿಗಳ ಫ್ಯಾಮಿಲಿಯೊಳಗೆ ಮರ್ಡರ್ ಆದ ನಂತರ ಮಾಡಿದ ನಂತರ ಇವ ಸೇರ್ಕೊಂಡಿದ್ದು ದೇವಣಗಾಂವದ ಗ್ಯಾಂಗಿನೊಳಗೆ. ನಂತರ ಆ ಗ್ಯಾಂಗಿನೊಳಗೆ ಸೇರ್ಕೊಂಡ ನಂತರ ಮತ್ತು 90ರಲ್ಲಿ ಅದೇ ಬ್ಯಾಡಿಗಳನ್ನ ಇನ್ನೊಂದು ಓರ್ವ ವ್ಯಕ್ತಿಯನ್ನು ಮತ್ತೊಂದು ಮರ್ಡರ್ ಮಾಡ್ತಾನೆ. ಆ ಮರ್ಡರ್ ಮಾಡಿದ ನಂತರ ಮುಂದೆ ಕೇಸಪ್ಪ ತವರ್ಕೇಡ, ಶಿವಾಜಿ ಬೋರ್ಗಿ, ಚಂದಪ್ಪ ಹರಿಜನ್ ಈ ಮೂರು ಜನರು ಇಬ್ಬರು ಆಸ್ಪತ್ರೆ ಒಳಗೆ ನಿಧನರಾಗ್ತಾರೆ. ಚಂದಪ್ಪ ಹರಿಜನ್ಗೆ ಮಹಾರಾಷ್ಟ್ರದ ಬಾರ್ಡ್ರ್ ಒಳಗೆ ದೋತ್ರಿಯಲ್ಲಿ ಪೊಲೀಸರ ಎನ್ಕೌಂಟ್ರಲ್ಲಿ ಹೊತ್ತನತ್ತಾನೆ. ಆ ಟೀಮ್ನೊಳಗೆ ಉಳಿದವನೇ ಇವ ಏಕೈಕ ಭಾಗಪ್ಪ ಹರಿಜನ್. ಅದು ಆದ ನಂತರ 2007ರಲ್ಲಿ ಚಂದಪ್ಪ ಹರಿಜನ್ನ ಪತ್ನಿಯ ಸೋದರ ಮುತ್ತುರಾಜ್, ಆತ ನನ್ನ ಕ್ಲಾಸ್ಮೇಟ್ ಅವನು. ಆತ ಶಿಕ್ಷಕ, ಬಾಗಲಕೋಟೆ ಜಿಲ್ಲೆಯ ಒಂದು ಗ್ರಾಮದಲ್ಲಿ ಶಿಕ್ಷಕನಾಗಿರ್ತಾನವ. ಆ ಬಾಗಪ್ಪಗ ಮತ್ತು ಚಂದಪ್ಪ, ಈ ಬಾಗಪ್ಪಗ ಮತ್ತು ಮುತ್ತುರಾಜಿಗೆ ಯಾವುದೇ ಒಂದು ಕಾರಣಕ್ಕೆ ದುಶ್ಮನ್ ಇರ್ತದೆ ಇಬ್ಬರಿಗೆ. ಆತ ಸಿಕ್ಕರೆ ಇವ ಹೊಡಿಬೇಕು, ಇವ ಸಿಕ್ಕರೆ ಅವ ಹೊಡಿಬೇಕು ಅಂತೇಳಿ ಒಂದು ಆ ಇದ್ರೊಳಗಿದ್ದಾಗ ಆ ಎಂಟರ ಒಬ್ಬರು ಏನು ಮಾಡ್ತಾರೆ, ಮಲ್ಲಿಕಾರ್ಜುನ ಚಡಚಣ ನಾವು ಒಂದೇ ಕಮ್ಯುನಿಟಿಯವ್ರು ಇದ್ದೀರಿ, ನಿಮ್ಮಿಬ್ಬರನ್ನ ಅಪಸತ್ ಮಾಡ್ತೀನಿ ಅಂತೇಳಿ ಪೂರ್ತಿ ಪೊಲೀಸ್ ಸ್ಟೇಷನ್ ಆ ಸರಹದ್ದಿಯಲ್ಲಿ ಒಂದು ಗ್ರಾಮದಲ್ಲಿ ಕರೆಸಿ ಮುತ್ತುರಾಜನಿಗೆ ಬರ್ಬರವಾಗಿ ಕೊಲೆಗೈದು ಅವನ ಕಾರಿನೊಳಗೆ ಅವನ ಬಾಡಿ ಹಾಕ್ತಾನೆ. ಆ ಕೇಸಿಗೆ ಈ ಭಾಗಪ್ಪ ಹರಿಜನ್. ಅದು ಆದ ನಂತರ 2007ರೊಳಗೆ ಮುತ್ತುರಾಜನ ಕೊಲೆ ಆದ ನಂತರ 2008ರಲ್ಲಿ ಬಳ್ಳೊಳ್ಳಿ ಮತಕ್ಷೇತ್ರದ ಚುನಾವಣೆಯಲ್ಲಿ ಆಲ್ಗೂರಿನ ಪ್ರಚಾರಕ್ಕಂಥೇಳಿ ಅಲ್ಲಿಯ ಚಡಚಣದ ಪುತ್ರಪ್ಪ ಸೌಕರ ಬೈರ್ಗೊಂಡ ಚುನಾವಣೆಗೆ ಪ್ರಚಾರಾರ್ಥಕವಾಗಿ ಹೋದಾಗ ಆ ಪ್ರಚಾರ ನಡೆದ ಒಂದು ಸಂದರ್ಭದಾಗ ಅದರೇ ಒಂದು ಮಾಬೊಳಗೆ ಸೇರಿ ಮಲ್ಲಿಕಾರ್ಜುನ ಮಕ್ಕಳು ಮತ್ತು ಭಾಗಪ್ಪ ಹರಿಜನ್ ಸೇರಿ ಪುತ್ರಪ್ಪ ಸೌಕರ ಮೇಲೆ ಗುಂಡಿನ ಸುರಮಳೆಗೈತಾರೆ. ಆ ನಂತರ ಆ ಒಂದು ಘಟನೆ ಆದ ನಂತರ ಏನಾಗ್ತದಪ್ಪ ಅಂತಂದ್ರೆ, ಚಂದಪ್ಪ ಹರಿಜನ ಸೋದರ ಬಸವರಾಜ್ ಹರಿಜನ್ನನ್ನು 2013ರಲ್ಲಿ ಬೊಮ್ಮನಹಳ್ಳಿ ಗ್ರಾಮದ ಅಂಬೇಡ್ಕರ್ ಸರ್ಕಲ್ದಲ್ಲಿ ಬರ್ಬರವಾಗಿ ಕೊಲೆ ಮಾಡಿ ರುಂಡ ಬೇರ್ಪಡೆ ಮಾಡಿ ಹೋದಂಥ ಘಟನೆ ಕೂಡ ಈತ ಭಾಗಪ್ಪ ಹರಿಜನ್ ಮೇಲೆ ಬಂತು. ತದನಂತರ ಅದೇ 2013ರಲ್ಲಿ ಬ್ಯಾಡಗ್ಯಾಳ ಗ್ರಾಮದ ಕಂಡಕ್ಟರ್ ಸುರೇಶ್ ಲಾಳಸಂಗಿ ಅನ್ನೋಂಥವನು ಅವರಿಗೆ ಬರ್ಬರ ಕೊಲೆ ಆಗ್ತದೆ. ಆ ಕೊಲೆ ಕೇಸ್ನಲ್ಲಿ ಭಾಗಪ್ಪ ಹರಿಜನ್ ಇರ್ತಾನೆ. ಹೀಗೆ ಸುಮಾರು 6 ಕೊಲೆ ಕೇಸ್ನಲ್ಲಿ, 2 ವೆಪನ್ಸ್ ಕೇಸ್ನಲ್ಲಿ, 1 ಡಕಾಯಿತಿ ಕೇಸ್ನಲ್ಲಿ, ಹೀಗೆ 10 ಕೇಸುಗಳನ್ನು ಮೈತುಂಬ ಇಟ್ಟುಕೊಂಡಂಥ ಭಾಗಪ್ಪ ಹರಿಜನ್. 8/8/19 ಇದು 2017ರಲ್ಲಿ ಅವತ್ತು ನನ್ನ ಬರ್ತ್ಡೇ ಅವತ್ತು ವಿಜಯಪುರದ ಕೋರ್ಟ್ ಆವರಣದಲ್ಲಿ ಬಾಗಪ್ಪನ ಹರಿಜನ ಮೇಲೆ ಗುಂಡಿನ ಸುರುಮಳೆಗಾಗ್ತದೆ. ಸಾವು ಬದುಕಿನ ಮಧ್ಯೆ ಹೈದರಾಬಾದ್ ಆಸ್ಪತ್ರೆಯಲ್ಲಿ ಸುಮಾರು ವರ್ಷಗಳ ನಂತರ ಚೇತರಿಸಿ ಆತ ಮತ್ತೆ ಬಿಜಾಪುರಕ್ಕೆ ಬರ್ತಾನೆ. ಬಿಜಾಪುರಕ್ಕೆ ಬಂದ ನಂತರ ಇತ್ತೀಚೆಗೆ ಕೋರ್ಟ್ ಮುಂದ್ಗಡೆ ಕೊಲೆಯಾದಂಥ ರವಿ ವಕೀಲನ ಬರ್ಬರ ಹತ್ಯೆ ಏನು ಆಯ್ತಲ್ಲ, ಆತ ಭಾಗಪ್ಪ ಹರಿಜನ್ನ ಆತ್ಮೀಯ ಆತ. ಆತನೇ ಬಿಜಾಪುರದಲ್ಲಿ ಈಗೇನು ನಮ್ಮ ಮರ್ಡರ್ ಆಯ್ತಲ್ಲ, ಆ ಮನೆ ಬಾಡಿಗೆ ಕೊಟ್ಟವನೇ ಈ ಇವ ವಕೀಲ. ಅಷ್ಟು ಅನ್ಯೋನ್ಯ ಇತ್ತು ಅವರಿಬ್ಬರಿಗೆ. ಆ ಯಾವ ವೈಮನಸ್ಸು ಯಾವ ಇದ್ರ ಸಂಬಂಧ ಅವ್ರು ಈ ಇದ್ರೊಳಗೆ ಫೀಲ್ಡ್ ಒಳಗೆ ಅವನ್ನ ಕೊಲೆ ಇತ್ತದು. ಆ ಕೊಲೆ ಏನದಲ್ಲ, ಅವ್ರ ಬ್ರದರ್ ಅವತ್ತು ಒಂದು ಚಾಲೆಂಜ್ ಮಾಡಿದ್ದವ, ನಮ್ಮ ಸೋದರನಾಗ ಕೊಲೆ ಮಾಡಿದವ್ರನ್ನ ನಾ ಬಿಡಂಗಿಲ್ಲ ಅಂತೇಳಿ ಆ ಲಾಯರ್ ವಕೀಲನ ತಮ್ಮ ಅವತ್ತು ಶಪಥ್ ಮಾಡಿದ್ದವತ್ತು. ಆದರೆ ಈಗ ಪುಷ್ಟಿ ಮಾಡುವಂತ ನೋಡಿದ್ರ ಆ ಬಾಗಪ್ಪ ಹರಿಜನ ಕೊಲೆ ಆದ 5 ನಿಮಿಷದಲ್ಲೇ ಅವನ.